ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
TV9 ನ್ಯೂಸ್ಗೆ ಸ್ವಾಗತ. ನಾನು ಶಮಂತ್ ರಸ್. ಮಗನಿಂದಲೇ ಹೆತ್ತ ತಂದೆ ತಾಯಿಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. Bengaluru ಇನ ವಿಸ್ತಾ ಅಪಾರ್ಟ್ಮೆಂಟ್ನಲ್ಲಿ ಆಗಿರುವಂತಹ ಕೃತ್ಯ ಇದು. ವಿಜ್ಞಾನ ನಗರದ ಆದರ್ಶ ವಿಸ್ತಾ ಅಪಾರ್ಟ್ಮೆಂಟ್ನಲ್ಲಿ ತಂದೆ ತಾಯಿಯನ್ನೇ ಮಗ ಕೊಲೆ ಮಾಡಿದ್ದಾನೆ. ಪುತ್ರ ರೋಹನ್ ಭಟ್ನಿಂದ ತಂದೆ ತಾಯಿಯನ್ನ ಕೊಲೆ ಮಾಡಲಾಗಿದೆ. ಆದರ್ಶ ವಿಸ್ತಾ ಅಪಾರ್ಟ್ಮೆಂಟ್ 60 ವರ್ಷದ ತಂದೆ ನವೀನ್ ಚಂದ್ರ ಭಟ್ ಹಾಗೆ 55 ವರ್ಷದ ತಾಯಿ ಡಾಕ್ಟರ್ ಶ್ಯಾಮಲಾ ಭಟ್ ಇಬ್ಬರನ್ನು ಕೂಡ ಕೊಲೆ ಮಾಡಿರುವಂತಹ ಪಾಪಿ ಮಗ. ಕೌಟುಂಬಿಕ ಕಲಹಕ್ಕೆ ತಂದೆ ತಾಯಿಯನ್ನ ಕೊಂದಿರುವಂತಹ ಶಂಕೆ ಇದೆ. ಬೆಳಗ್ಗೆ 7:30ಕ್ಕೆ ಅಪಾರ್ಟ್ಮೆಂಟ್ನಲ್ಲಿ ಭೀಕರವಾಗಿ ಈತ ಕೊಲೆ ಮಾಡಿದ್ದಾನೆ. ನವೀನ್ ಚಂದ್ರ ಭಟ್ ನೌಕಾಪಡೆಯ ನಿವೃತ್ತ ಕ್ಯಾಪ್ಟನ್, ಇವರು ಉನ್ನತ ಹುದ್ದೆಯಲ್ಲಿದ್ದಂಥವ್ರು. ಹಾಗೆ ತಾಯಿ ಕೂಡ ದಂತ ವೈದ್ಯೆ ಡಾಕ್ಟರ್ ಶ್ಯಾಮಲಾ ಭಟ್. ಬೆಳಗ್ಗೆ ಚಾಕುವಿನಿಂದ ಎರೆದಿದ್ದ ಪುತ್ರ ರೋಹನ್ ಭಟ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿರುತ್ತೆ ಇಬ್ಬರನ್ನು ಕೂಡ. ಆದರೆ ಚಿಕಿತ್ಸೆ ಫಲಿಸದ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಆರೋಪಿ ರೋಹನ್ ಅನ್ನ HAL ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಸದ್ಯ ಬೋರಿಂಗ್ ಆಸ್ಪತ್ರೆಯಲ್ಲಿರುವಂತಹ ತಂದೆ ತಾಯಿಯ ಮೃತದೇಹಗಳು ವಿದೇಶದಲ್ಲಿ ಇರುವ ಪುತ್ರಿ ಬಂದ ಮೇಲೆ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಇಬ್ರು ಮಕ್ಕಳು, ಪುತ್ರಿ ವಿದೇಶದಲ್ಲಿದ್ರೆ ಈತ ಇಲ್ಲೇ ಇರ್ತಾನೆ. ತಂದೆ ತಾಯಿಯನ್ನ ಕೊಲೆ ಮಾಡಿದ್ದಾನೆ. ಹೆತ್ತ ಮಗನಿಂದಲೇ ತಂದೆ ತಾಯಿಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. Bengaluru ಇನ ವಿಸ್ತಾ ಅಪಾರ್ಟ್ಮೆಂಟ್ನಲ್ಲಿ ಆಗಿರುವಂತಹ ಕೃತ್ಯ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರದೀಪ್, ಗಮನಿಸ್ತಾ ಇದ್ದೀವಿ ಇತ್ತೀಚೆಗೆ ಈ ರೀತಿಯಾದಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು, ಹೆತ್ತ ಮಕ್ಕಳೇ ತಂದೆ ತಾಯಿಯನ್ನ ಕೊಲೆ ಮಾಡುವಂಥದ್ದು. ಈ ತಿಂಗಳಲ್ಲಿ ಎರಡನೇ ಪ್ರಕರಣ ಇದು ಬೆಳಕಿಗೆ ಬರ್ತಾ ಇರುವಂತದ್ದು. ಏನಿದು ಹಾಗಾದ್ರೆ, ಏನ್ ಕಾರಣ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದೆಯಾ ಹೇಗೆ?
ಶಮಂತ್, ಇತ್ತೀಚೆಗಷ್ಟೇ ವಿಜಯನಗರದ ಕೊಟ್ಟೂರಿನಲ್ಲಿ ತನ್ನ ಮಗನೇ ತಂದೆ ತಾಯಿಯನ್ನ ಬೀಭತ್ಸವಾಗಿ ಕೊಲೆ ಮಾಡಿದ್ದ ಪ್ರಕರಣ ಮಾಸುವ ಮುನ್ನವೇ Bengaluru ಇನಲ್ಲಿ ಮತ್ತೊಂದು ಇದೇ ರೀತಿಯಂತಹ ಪ್ರಕರಣ ನಡೆದಿರುವಂಥದ್ದು. ತನ್ನ ತಂದೆ ತಾಯಿ ಇಬ್ಬರನ್ನು ಸಹ ಪುತ್ರ ಭೀಕರವಾಗಿ ಕೊಲೆ ಮಾಡಿರುವಂತಹ ಘಟನೆ HAL police ಠಾಣಾ ವ್ಯಾಪ್ತಿಯ ವಿಜ್ಞಾನ ನಗರದಲ್ಲಿ ನಡೆದಿರುವಂಥದ್ದು. ಸದ್ಯಕ್ಕೆ ನಾನೀಗ ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ವಿಜ್ಞಾನ ನಗರದಲ್ಲಿರುವಂತಹ ಆದರ್ಶ ವಿಸ್ತಾ ಎಂಬ ಇದೇ ಒಂದು ಅಪಾರ್ಟ್ಮೆಂಟ್. ಈ ಅಪಾರ್ಟ್ಮೆಂಟ್ ಅಂದ್ರೆ ಇದರಲ್ಲಿ ವಿಲ್ಲಾಗಳಿರುವಂಥದ್ದು. ವಿಲ್ಲಾ ನಂಬರ್ 112 ನಲ್ಲಿ ನವೀನ್ ಚಂದ್ರ ಭಟ್ ಮತ್ತೆ ಡಾಕ್ಟರ್ ಶ್ಯಾಮಲಾ ಭಟ್ ಇಬ್ಬರು ಸಹ ತಮ್ಮ ಮಗನಾದ ರೋಹನ್ ಚಂದ್ರ ಭಟ್ ಜೊತೆ ವಾಸವನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಇವತ್ತು ಇವ್ರು ಮೂರು ಜನ ಮಧ್ಯೆ ಸ್ವಲ್ಪ ಕೌಟುಂಬಿಕ ವಿಚಾರಕ್ಕೆ ಆಗಾಗ ಗಲಾಟೆ ಆಗ್ತಿರುತ್ತೆ ಅನ್ನೋ ಮಾಹಿತಿ ಸಿಗ್ತಾ ಇರುವಂತದ್ದು. ಆದ್ರೆ ಈ ಒಂದು ಆ ಗಲಾಟೆ ಹಿನ್ನೆಲೆ ಬೆಳಿಗ್ಗೆ ಇವತ್ತು 7:30 8 ಗಂಟೆ ಸುಮಾರಿಗೆ ಪುತ್ರ ರೋಹನ್ ಭಟ್ ಏನಿದ್ದಾನೆ ಆತ ತಂದೆ ತಾಯಿ ಇಬ್ಬರಿಗೂ ಸಹ ಚಾಕುವಿನಿಂದ ಇರಿದಿದ್ದಾನೆ. ಇದರಿಂದ ತೀವ್ರ ರಕ್ತಸ್ರಾವದಂತಹ ಇಬ್ಬರನ್ನು ಸಹ ಅಕ್ಕಪಕ್ಕದ ನಿವಾಸಿಗಳು ಸ್ಥಳೀಯ ಆಸ್ಪತ್ರೆಗೆ ದಾಖಲನ್ನ ಮಾಡಿದ್ದಾರೆ. ಆದ್ರೆ ಬೆಳಿಗ್ಗೆ 9ರಿಂದ 10 ಗಂಟೆ ಮಧ್ಯದಲ್ಲಿ ಇಬ್ಬರು ಸಹ ಮೃತಪಟ್ಟಿರುವಂತದ್ದು. ಅಂದ್ರೆ ಇಬ್ಬರನ್ನು ಸಹ ಈ ಮಗನೇ ಭೀಕರವಾಗಿ ಕೊಲೆ ಮಾಡಿ ಈಗ ಪೊಲೀಸರಿಗೂ ಸಹ ಸಿಕ್ಕಿ ಬಿದ್ದಿದ್ದಾನೆ. ಸದ್ಯಕ್ಕೆ HAL ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದು, ಅಲ್ಲಿದ್ದಂತಹ ಮನೆಯಲ್ಲಿದ್ದಂತಹ ಸಾಕ್ಷಿಗಳನ್ನು ಸಹ ಸಂಗ್ರಹಿಸಿದ್ದಾರೆ. ಜೊತೆಗೆ ರೋಹನ್ ಭಟ್ ಏನಿದ್ದಾನೆ ಈತನನ್ನು ಸಹ ಅರೆಸ್ಟ್ ಮಾಡಿರುವಂತದ್ದು. ಇನ್ನು ಇವರು ಫ್ಯಾಮಿಲಿಯು ಸಹ ಒಂದು ಹೈ ಎಜುಕೇಟೆಡ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವರು ಒಂದು ತಂದೆ ಏನಿದ್ದಾರೆ ನವೀನ್ ಭಟ್ ಅವರು ನಿವೃತ್ತ ಏರ್ ಮಾರ್ಷಲ್ ಆಗಿದ್ದವರು. ಜೊತೆಗೆ ತಾಯಿ ಏನಿದ್ದಾರೆ ಅವರು ದಂತ ವೈದ್ಯ ಆಗಿರುವಂತದ್ದು. ಇನ್ನು ಮಗ ರೋಹನ್ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಗೊತ್ತಾಗ್ತಾ ಇರುವಂತದ್ದು, ಆರೋಪಿಯಾಗಿರುವಂತಹ ಮಗ. ಇದ್ರ ಜೊತೆಗೆ ಒಬ್ರು ಮಗಳು ಕೂಡ ಇದ್ದಾರೆ. ಆ ಮಗಳು ಸಹ USA ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಸದ್ಯಕ್ಕೆ ಈಗ ಇಬ್ಬರ ಮೃತದೇಹವನ್ನು ಸಹ ಬೋರಿಂಗ್ ಆಸ್ಪತ್ರೆಯಲ್ಲಿ ಇರಿಸಲಾಗಿದ್ದು ಮರಣೋತ್ತರ ಪರೀಕ್ಷೆ ನಡೆಯಬೇಕಾಗಿದೆ. ಆದ್ರೆ ಕುಟುಂಬದವರು ಯಾರು ಇಲ್ಲದ ಕಾರಣ ಮರಣೋತ್ತರ ಪರೀಕ್ಷೆ ಇವತ್ತು ನಡೆದಿಲ್ಲ. ಇವತ್ತು ರಾತ್ರಿ US ನಿಂದ ಈ ನವೀನ್ ಭಟ್ ಅವರ ಮಗಳು ಅಲ್ಲಿಂದ ಹೊರಟಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ Bengaluru ಇಗೆ ಬರ್ತಾರೆ. ತದನಂತರ ಮರಣೋತ್ತರ ಪರೀಕ್ಷೆ ನಡೆದು ನಿಖರವಾಗಿ ಈತ ಎಲ್ಲೆಲ್ಲಿಗೆ ಈತ ಚಾಕುವನ್ನ ಹಿರಿದಿದ್ದಾನೆ ಮತ್ತು ಎಷ್ಟು ಬಾರಿ ಹಿರಿದಿದ್ದಾನೆ ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗುತ್ತೆ. ಸದ್ಯಕ್ಕೆ ಈ ಒಂದು ಆರೋಪಿ ಏನಿದ್ದಾನೆ, ಈತ ರೋಹನ್ ಏನಿದ್ದಾನೆ, ಸುಮಾರು 33 ವರ್ಷದ ಈ ಯುವಕನನ್ನ ಈಗ HAL ಪೊಲೀಸರು ಬಂಧಿಸಿದ್ದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಕೌಟುಂಬಿಕ ಕಲಹಕ್ಕೆ ಈ ರೀತಿಯಾದಂತಹ ಕೊಲೆ ಮಾಡಿರೋದು ಅಂತ ಗೊತ್ತಾಗ್ತಾ ಇದೆ. ಆದ್ರೆ ಹೆಚ್ಚಿನ ವಿಚಾರಣೆಯಲ್ಲಿ ಬೇರೆ ಏನಾದ್ರು ಕಾರಣಗಳಿದೆಯಾ, ಹಣಕಾಸಿನ ವಿಚಾರ ಆಗಿರ್ಬೋದು ಅಥವಾ ಇನ್ನಿತರ ಏನಾದ್ರು ಬೇರೆ ಕಾರಣಗಳಿದೆಯಾ ಅನ್ನೋದು ತನಿಖೆಯಿಂದಷ್ಟೇ ಹೊರಬರಬೇಕಾಗಿದೆ. ಶಮಂತ.
ಧನ್ಯವಾದ ಪ್ರದೀಪ್ ನಿಮ್ಮೆಲ್ಲ ಮಾಹಿತಿಗಾಗಿ.